ಸಾರ್ವಜನಿಕರಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಫಲವಾದ ರಾಯಪುರ ಗ್ರಾಮ ಪಂಚಾಯಿತಿ. ರಾಜ್ಯದಲ್ಲಿ ಇತ್ತೀಚೆಗೆ ಡೆಂಗ್ಯೂ, ಮಲೇರಿಯಾ ಮಹಾಮಾರಿಗಳು ತಾಂಡವವಾಡ್ತಾ ಇದ್ದು, ಇವುಗಳ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಹರಸಾಹಸ ಪಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಡೆಂಗ್ಯೂ, ಮಲೇರಿಯಾ ಇತರೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಅನುದಾನವನ್ನು ನೀಡಿ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ನೀಡಿದರೂ ಕೂಡ ಹಲವು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಗಳಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ. ಇದಕ್ಕೆ ಹಿಡಿದ ಕನ್ನಡಿಯಂತೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ರಾಯಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪುರ, ಯರೇನಹಳ್ಳಿ, ಸಿದ್ದನಕೋಟೆ, ಯರಪೋತ, ಜೋಗಿಹಳ್ಳಿ, ಹೈನಹಳ್ಳಿ, ರಾಯಪುರ, ಮಾಸರಹಟ್ಟಿ ಗ್ರಾಮಗಳನ್ನು ಒಳಗೊಂಡಂತೆ ಯಾವ ಗ್ರಾಮಗಳಲ್ಲೂ ಕೂಡ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದಂತೆ ಸ್ವಚ್ಛತೆ ಮರೀಚಿಕೆಯಾಗ್ಬಿಟ್ಟಿದೆ. ಪ್ರತಿ ಗ್ರಾಮಗಳು, ಪ್ರತಿ ಚರಂಡಿಗಳು ಗಬ್ಬೆದ್ದು ನಾರ್ತಾ ಇದೆ. ಹಲವು ಗ್ರಾಮಗಳ ಚರಂಡಿಗಳು ಸ್ವಚ್ಛತೆ ಕಾಣದೆ ಹಲವು ವರ್ಷಗಳವೇ ಕಳೆದಿವೆ. ಇವು ಸೊಳ್ಳೆಗಳ ಉತ್ಪತ್ತಿ ಸ್ಥಾನವಾಗಿದೆ. ಕೆಲವು ಹಳ್ಳಿಗಳಲ್ಲಿ ಚರಂಡಿಗಳ ವ್ಯವಸ್ಥೆಯೇ ಇಲ್ಲ. ರಸ್ತೆಯ ಮೇಲೆ ಚರಂಡಿ ನೀರು ಹರಿಯುತ್ತೆ. ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ತೊಟ್ಟಿಗಳು ಸ್ವಚ್ಛಗೊಳಿಸದೆ ಪಾಚಿ ಕುಳಿತು ವಾಸನೆಯನ್ನ ಬೀರ್ತಾ ಇದೆ. ಅಲ್ಲದೆ ಸ್ಥಳೀಯರು ಹೇಳುವಂತೆ ವರ್ಷದಲ್ಲಿ ಒಂದು ಸಾರಿಯೂ ಕೂಡ ಎರಡು ಸಾರಿ ಚರಂಡಿಗಳನ್ನು ಸ್ವಚ್ಛಗೊಳಿಸ್ತಾರೆ. ಈ ಬಾರಿ ಡೆಂಗ್ಯೂ, ಮಲೇರಿಯಾ ಇಂತಹ ಮಹಾಮಾರಿಯ ಗ್ರಾಮಗಳಲ್ಲಿ ಹರಡ್ತಾ ಇದ್ರೂ ಕೂಡ ಗ್ರಾಮಗಳ ಚರಂಡಿಗಳನ್ನು ಸ್ವಚ್ಛಗೊಳಿಸದೆ ಬ್ಲೀಚಿಂಗ್ ಪೌಡರ್ ಹಾಗೂ ಫಿನಾಲ್ಗಳನ್ನು ಹಾಕಿ ಹೋಗ್ತಿದ್ದಾರೆ. ಇದರಿಂದ ಚರಂಡಿ ಸ್ವಚ್ಛಗೊಳಿಸದೆ ಸೊಳ್ಳೆಗಳು, ಹುಳಗಳು, ರೋಗಗಳು ಹರಡುವ ಭೀತಿ ಹೆಚ್ಚಾಗಿದೆ. ಇನ್ನು ಮಕ್ಕಳಿಗೆ ಕುಡಿಯುವ ನೀರಿನ ಸೌಲಭ್ಯಗಳು ಕೂಡ ಇಲ್ಲ. ಕಾಂಪೌಂಡ್ ವ್ಯವಸ್ಥೆ ಕೂಡ ಶಾಲೆಯಲ್ಲಿ ಮಾಡಿಲ್ಲ. ಪ್ರತಿ ಬಾರಿ ಅಭಿವೃದ್ಧಿ ಅಧಿಕಾರಿಯನ್ನ ಭೇಟಿ ಮಾಡಿ ತಿಳಿಸಿದರೂ ಕೂಡ ನಿರ್ಲಕ್ಷ್ಯ ತೋರ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಆದಷ್ಟು ಬೇಗನೆ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಭಿವೃದ್ಧಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಳ್ಳಿಗಳಿಗೆ ಖುದ್ದು ಭೇಟಿಯನ್ನು ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿ ಚರಂಡಿಗಳ ಸ್ವಚ್ಛತೆಯನ್ನು ಮಾಡಬೇಕು. ಕ್ಷೇತ್ರದ ಶಾಸಕರ ಪ್ರಯತ್ನವೂ ವಿಫಲವಾಗುವ ಹಾಗೆ ಮಾಡ್ತಿರುವ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕು. ಕ್ಷೇತ್ರದಲ್ಲಿ ಡೆಂಗ್ಯೂ, ಮಲೇರಿಯಾ ರೋಗಗಳು ಹೆಚ್ಚಾಗುವ ಸಂಭವವಿದೆ. ವರದಿ ಚಂದ್ರಪ್ರಕಾಶ್, MAHAYUDDHA NEWS, Molakalmuru.
Pipeline ಇದೆಯಾ ಇದಕ್ಕೆ? ಇದೇ ಪೈಪ್ಲೈನ್?
ಹಾಂ, ಇದೆ ಸರ್, ಪೈಪ್.
ಹಿಂಗೆ ಹೆಂಗೈತಿ ಇಲ್ಲಿ ಚರಂಡಿ ಹೆಂಗೈತಿ, ನಮ್ಮ ಹೆಂಗೆ ಜೀವನ ಮಾಡ್ಬೇಕು? ಸೊಳ್ಳೆ ಕಾಟ, ಜಂಗಿ ಜ್ವರಗಳು ಬಂದಿದ್ದಾವೆ ಇವಾಗ. ಹೆಂಗೆ ಜೀವನ ಮಾಡ್ಬೇಕು ನಾವು ಇಲ್ಲಿ? ಚರಂಡಿ ಹೆಂಗೈತೆ, ನಾವು ಹೆಂಗೆ ಕಾಲ ಮಾಡ್ಬೇಕು ಇಲ್ಲಿ? ಇಲ್ಲಿ ಯಾರು ಕೇಳೋರಿಲ್ಲ, ಬಿಡೋರಿಲ್ಲ ಇಲ್ಲಿ. 8 ವರ್ಷ ಅಲ್ಲ, 10-12 ವರ್ಷಲಿದ್ದ ಐತಿ. ಯಾವ ಮೆಂಬ್ರು ಇಲ್ಲ, ಯಾವ ಚೇರ್ಮನ್ ಇಲ್ಲ ಇಲ್ಲಿ.
ಒಂದು ಸರಿನೂ ಕ್ಲೀನ್ ಮಾಡಿಲ್ಲ?
ಯಾರು ಇಲ್ಲ ಸರ್.
ಯಾವ ಪಂಚಾಯತಿ ಬರುತ್ತೆ?
ಯಾವ ರಾಯಪುರ ಪಂಚಾಯತಿ.
ಒಬ್ಬರು ಬಂದಿಲ್ಲ?
ಇಲ್ಲ, ಯಾರು ಬಂದಿಲ್ಲ. ಯಾವ ಮೆಂಬರ್.
ಮಾತಾಡೋಣ ಸರ್. ಅದೇ ಚರಂಡಿ ಕ್ಲೀನ್ ಮಾಡಿಸಿ ಪೌಡ್ರು ಪೆನಾಯಿಲ್ ಹಾಕ್ಬೇಕಾಗಿತ್ತು. ಆದ್ರೆ ಅವರು ಆ ಚರಂಡಿ ಕ್ಲೀನ್ ಮಾಡ್ದೇ ಪೆನಾಯಿಲು ಪೌಡ್ರ್ ಹಾಕ್ಕೊಂಡು ಹೋಗ್ಬಿಟ್ರು ಅವರು. ಈಗ ಅದು ಪ್ರಾಬ್ಲಮ್ ಆಗಿರೋದು ಹಳ್ಳಿ ಜನಕ್ಕೆ. ಸೊಳ್ಳೆಗಳು ಅದು ಇದು ಹಾಳು ಮೂಳೆಲ್ಲ ಇದಾಗ್ತದೆ.
ಯಾವ ಊರು?
ರಾಯಪುರ.
ಚರಂಡಿ ಎಲ್ಲ ಗಲೀಜಾಗ್ಯಾವ, ಹುಳ ಎಲ್ಲ ಗುಂಗಡೆ ಸೊಳ್ಳೆ ಕಾಟ ಎಲ್ಲ ಎಲ್ಲ ಕ್ಲೀನ್ ಮಾಡಿಲ್ಲ. ಸುಮ್ಮನೆ ಇಲ್ಲಿ ಯಾರು ಕ್ಲೀನ್ ಮಾಡ್ಸಾರ ಇಲ್ಲ.
ಕ್ಲೀನ್ ಮಾಡಿದೀವಿ ಅಂತೇಳಿ ಪಂಚಾಯತಿಯಿಂದ ಹೇಳ್ತಾ ಇದಾರಲ್ಲ.
ಹೇಳ್ತಾರೆ, ಸುಮ್ಮನೆ ಹೇಳ್ತಾರೆ. ಸುಮ್ಮನೆ ಒಂದ್ ಕಡೆ ಪೌಡ್ರ್ ಹಾಕ್ಯಾರ, ಒಂದ್ ಕಡೆ ಪೌಡ್ರ್ ಹಾಕಿಲ್ಲ.
ಯಾವ ಊರಿದು?
ರಾಯಪುರ. ಮೊಳಕಾಲ್ಮೂರು ತಾಲೂಕು, ರಾಯಪುರ.
ಹ್ಞೂ ಹ್ಞೂ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ.
ಸೊಳ್ಳೆ ಹುಳ ಸುಮ್ಮನೆ ಮನೆ ಮುಂದ್ಕನ ಬರ್ತಾವ ಹುಳ.
ಹ್ಞೂ ಹ್ಞೂ ಎಲ್ಲಿ ಯಾವ ಇಲ್ಲಿ ಚರಂಡಿ ಹೂ?
ಚರಂಡಿ ಹುಳ ಲಿಬಿ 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 ಅಂತ ಸಹ ಹುಳ ಸುಮ್ಮನೆ ಇದೆಲ್ಲ ಹತ್ತುತ್ತಾವ.
ಎಲ್ಲ ಏನು ಕ್ಲೀನ್ ಇಲ್ಲ, ಕ್ಲೀನ್ ಇಲ್ಲ.
ಅಲ್ಲಿ ನೋಡಿ, ನಲ್ಲಿ ತಂದು ನೀರು ಹಿಡ್ಕೊಂಡ್ರೆ ಮ್ಯಾಕ್ ಹತ್ತಿ ಬರ್ತಾವ ಸುಮ್ಮನೆ.
ಈ ಗಲೀಜು ಹಿಂಗ್ ಗಬ್ಬಿದ್ರೆ.
ನೋಡಿ ಸರ್, ಇಲ್ಲಿ ಕ್ಲೀನಿಂಗ್ ಆಗಿಲ್ಲ, ಅದ್ರ ಮೇಲೆ ಪೌಡ್ರ್ ಹಾಕಿ ಹರ್ಕೊಂಡು ಅವರು ಬಿಲ್ ಮಾಡ್ಕೊಂಡಾರೆ, ಪಾಸ್ ಮಾಡ್ಕೊಂಡಾರೆ.
ಹ್ಞೂ.
ಇಲ್ಲಿ ಕ್ಲೀನಿಂಗೇ ಆಗಿಲ್ಲ, ಅದ್ರ ಮೇಲೆ ಪೌಡ್ರ್ ಹಾಕಿದ್ದಾರೆ. ಸೊಳ್ಳೆಗಳೇನು ನಾಳೆ ಹೋಗ್ತಾರೆ, ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಇದಕ್ಕೆ?
ಹ್ಞೂ.
ಡೆಂಗಿ ಜ್ವರ ಎಲ್ಲ ಬರ್ತಾವಂತ ಸರ್. ಇದು ಏನು ಕ್ಲೀನೇ ಇಲ್ಲ. ಪಂಚಾಯತ್ಗೆ ಹೋದರೆ ಅವ್ರು ತಲೆಗೆ ಹಾಕ್ಕೊಳಲ್ಲ. ನೋಡಿ ಸರ್, ಇದು ಭಾರಿ ಜ್ವರ ಬರ್ತಾವೆ. ಇಲ್ಲಿ ಚರಂಡಿ ನೋಡಿ ಹೆಂಗೈತೆ, ಒಂದ್ಸತಿ ನೋಡಿ, ನೀನೇ ನೋಡಿ ಸರ್. ಆ ಚರಂಡಿ, ಆ ಕಡೆ ಚರಂಡಿ ಎಲ್ಲ ಮುಚ್ಚೆ ಆಗ್ಯಾರ ಸರ್. ಕ್ಲೀನ್ ಇದ್ರೆ ನೋಡಿ ಸರ್, ಭಾರಿ ರಾಯಪುರ ಮ್ಯಾಸರಟ್ಟಿ.
ಯಾವ ಊರು?
ರಾಯಪುರ ಮೆಸರಟ್ಟಿ.
15 ಲಕ್ಷ ಅಂತಾರೆ ಸರ್.